ಈ ದಿನ ಎಳೆಸಂದ್ರದಲ್ಲಿ ಒಂದು ಹೊಸದಾಗಿ VSS ಅನ್ನ ಪ್ರಾರಂಭ ಮಾಡಿ ಅದಕ್ಕೆ ಒಂದು ಜೀವ ತುಂಬಿಸಿ ಇವತ್ತು ಆಡಳಿತ ಮಂಡಳಿ ಚುನಾವಣೆ ನಡೆದು ನಿರ್ದೇಶಕರ ಆಯ್ಕೆಯಾಗಿ ಎಲ್ಲ ಸುಸೂತ್ರವಾಗಿ ಈ ದಿನ ಆಫೀಸ್ ಬೇರರ್ಸ್ ಅಂದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆ ನಿಗದಿಯಾಗಿದ್ದು, ಆ ಚುನಾವಣೆ ಸಹ ಸುಸೂತ್ರವಾಗಿ ಜರುಗಿ ಯಾವುದೇ ಪಕ್ಷಪಾತವಿಲ್ಲದೆ, ಪಕ್ಷ ಭೇದವಿಲ್ಲದೆ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡಿ ಇದರ ಮುಖಾಂತರ ಈ ಭಾಗದ ರೈತರ ಶ್ರೇಯೋಭಿವೃದ್ಧಿಗಾಗಿ ದುಡಿಯುವ ಸಂಸ್ಥೆ ಆಗಲಿ ಅಂತ ಭಾವಿಸಿ ಎಲ್ಲ ಪಕ್ಷಕ್ಕೆ ಸೇರಿದ ಮುಖಂಡರು ಸೇರಿ ಒಮ್ಮತವಾಗಿ ಆಯ್ಕೆ ಮಾಡಿ ಈ ದಿನ ಒಂದು ಕಾರ್ಯರೂಪಕ್ಕೆ ತಂದಿದ್ದಾರೆ. ಇದಕ್ಕೆ ಮುಂದೆ ನಿಂತು ಈ ಒಂದು ಕಾರ್ಯಕ್ರಮನ ಈ ಗ್ರಾಮಕ್ಕೆ ತಂದಂತ, ಈ ಪಂಚಾಯತಿಗೆ ತಂದಂತ ಎಲ್ಲ ಪ್ರಮುಖರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಮಾನ್ಯ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು, ಆ ನಿರ್ದೇಶಕರಾಗಿ ಆಯ್ಕೆ ಆಗೋದಕ್ಕೆ ಕಾರಣೀಕರ್ತರಾದಂಥ ಷೇರುದಾರರಿಗೆ, ಈ ಗ್ರಾಮಗಳ ಮುಖಂಡರಿಗೆ, ಈ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ ಅನ್ಯೋನ್ಯವಾಗಿ ನಡೆಯೋದಕ್ಕೆ ಕಂಕಣ ಕಟ್ಟಿದ್ದಂಥ ಎಲ್ಲ ಮಾನ್ಯರಿಗೂ ವಂದಿಸಿ ಈ ದಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಮಹದೇವಪ್ಪನವರು, ಉಪಾಧ್ಯಕ್ಷರಾಗಿ ರೇಣುಕಾ ಬಾಲಚಂದ್ರ ಅವರು ಆಯ್ಕೆಯಾಗಿದ್ದಾರೆ. ಇಬ್ಬರು ಬೇರೆ ಬೇರೆ ಪಕ್ಷಕ್ಕೆ ಸೇರಿದವರಾಗಿರ್ಬೋದು, ಆದರೂ ಈ ಒಂದು ಹಿತದೃಷ್ಟಿಯಿಂದ ಒಮ್ಮತವಾಗಿ ಆಗಿದ್ದಾರೆ. ಎರಡೂ ಕಡೆಯಿಂದ ಯಾವುದೇ ಪಕ್ಷಭೇದವಿಲ್ಲದೆ ಈ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುಕೂಲ ರೈತರಿಗೆ ಒದಗಿಸಿಕೊಡೋ ನಿಟ್ಟಿನಲ್ಲಿ ಇಬ್ಬರು ತಮ್ಮ ಕೈಲಾದಷ್ಟು ಸೇವೆಯನ್ನು ನಿಷ್ಪಕ್ಷಪಾತವಾಗಿ ಮಾಡಿ ರೈತರ ಅಭಿವೃದ್ಧಿಗೆ ಶ್ರಮಿಸಬೇಕಂತ ಈ ನಿಟ್ಟಿನಲ್ಲಿ ನಾನು ಸಹ ಅವರಿಗೆ ಒಂದು ಬೇಡಿಕೆಯನ್ನು ಇಟ್ಟು ಈ ಗ್ರಾಮಗಳ ಪರವಾಗಿ ಈ ದಿನ ನಮ್ಮನ್ನು ಬರಮಾಡಿಕೊಂಡಿದ್ದಕ್ಕೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಯಳೇಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ VSSN ಶಾಖೆಯನ್ನು ಪ್ರಾರಂಭಿಸಿದ್ದು, ಈ ಒಂದು ಪ್ರಾರಂಭಕ್ಕೆ ಸುಮಾರು 5 ತಿಂಗಳುಗಳ ಪ್ರಯತ್ನ ಇದು ಅಷ್ಟೇ. ಫೆಬ್ರವರಿ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದ್ದು. ಯಳೇಸಂದ್ರ ಗ್ರಾಮ ಪಂಚಾಯಿತಿಗೆ ಒಂದು VSSN ಬೇಕಂತೇಳಿ ಶಾಸಕರ ಹತ್ರ ನಾವೆಲ್ಲ ಬೇಡಿಕೆ ಇಟ್ಟಾಗ ಶಾಸಕರು ಇದಕ್ಕೆ ಒಪ್ಪಿಗೆ ನೀಡಿ ಅವ್ರ ಕೈಲಾದ ಒಂದು ಸಹಾಯದಿಂದ ಇವತ್ತು 5 ತಿಂಗಳಲ್ಲಿ ಯಳೇಸಂದ್ರ VSSN ಒಂದು ಸ್ಥಾಪನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿ ಪರವಾಗಿ ಎಲ್ಲರ ಪರವಾಗಿಯೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತು ಅವರ ಆಶೀರ್ವಾದದಿಂದ ಮಾಡ್ಕೊಬಂದು ನಾವಿಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಪಕ್ಷದ ಮುಖಂಡರು ಸೇರಿ ಮಾತಾಡಿ ಇವತ್ತು ಹೊಸದಾಗಿ VSSN ಬಂದಿದೆ. ಇದನ್ನು ನಾವೆಲ್ಲರೂ ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೊಳ್ಬೇಕು. ಇದರಲ್ಲಿ ಯಾವುದೇ ಪಕ್ಷ ಬೆರೆಸಬಾರ್ದು. ಸಂಘ ದೊಡ್ಡದು ಮಾಡೋದನ್ನು ನೋಡೋಣ, ಎಲ್ಲ ಒಂದೇ ಗುರಿ ಇಟ್ಟು ಸಂಘ ದೊಡ್ಡದು ಮಾಡೋದನ್ನು ನೋಡೋಣ ಅಂತ ಎಲ್ಲ ಮುಖಂಡರಲ್ಲೂ ಹಿರಿಯರಲ್ಲಿ ಕೇಳ್ಕೊಂಡಾಗ ಅವರು ಕೂಡ ಸಹಮತ ಕೊಟ್ಟರು. ಇದರಲ್ಲಿ ನಾವು ರಾಜಕೀಯ ಮಾಡೋದು ಬೇಡ, ಬೇರೆ ಯಾವುದಾದ್ರೂ ಬರಲಿ ಚುನಾವಣೆ, ನಾವು ರಾಜಕೀಯ ಮಾಡೋಣ, ನಿಮ್ಗಿಷ್ಟ ಇರೋ ಕಡೆ ನೀವು ಮಾಡಿರಿ, ನಮಗಿಷ್ಟ ಇರೋ ಕಡೆ ನಾವು ಮಾಡ್ತೀವಿ, ಆದರೆ ಈ ಸಂಘದಲ್ಲಿ ಮಾತ್ರ ರಾಜಕೀಯ ಮಾಡೋದು ಬೇಡ ಅಂತೇಳಿ ತೀರ್ಮಾನ ತಗೊಂಡು ಇವತ್ತು ಎಲ್ಲರೂ ಆಶೀರ್ವಾದ ಮಾಡಿ ಡೈರೆಕ್ಟರ್ಗಳು ಕೂಡ ಇನಾಮ್ನೆಸ್ ಆಗಿ ಮಾಡಿದ್ವಿ. ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಕೂಡ ಇನಾಮ್ನೆಸ್ ಮಾಡೋದಕ್ಕೆ ಎಲ್ಲ ಮುಖಂಡರು ಶ್ರಮ ಇದೆ. ಇದರಲ್ಲಿ ಯಾರು ಒಬ್ಬರಂತಲ್ಲ, ಎಲ್ಲ ಮುಖಂಡರು ಶ್ರಮನೂ ಇದೆ. ಮತ್ತು ಈ ಸಂಘದಲ್ಲಿ 1318 ಜನ ಷೇರ್ದಾರರಿದ್ದಾರೆ. ಅವರು ಕೂಡ ಸಹಕಾರ ತುಂಬ ಸಹಕಾರ ಕೊಟ್ಟಿದ್ದಾರೆ. ಯಾಕಂದರೆ ಇವತ್ತು ಹೊಸ ಸಂಘ ಓಪನ್ ಮಾಡಿದರೆ ಎಲ್ಲೂ 500 ಶೇರ್ ಮೇಲೆ ದಾಟಲ್ಲ. ಅಂಥದ್ದು ಯಳೇಸಂದ್ರ ಪಂಚಾಯಿತಿಯಲ್ಲಿ 1318 ಶೇರ್ಗಳಿದ್ದಾವೆ. ಅವರು ಕೂಡ ಪಾಪ ಈ ಸಂಘ ಬೆಳಿಬೇಕು ಅಂತ ಮನಸ್ಸಲ್ಲಿಟ್ಕೊಂಡು ಅವರು ಯಾವುದೇ ತಂಟೆ ತಕರಾರು ಮಾಡದೆ ಈ ಒಂದು ಇನಾಮ್ನೆಸ್ ಆಗೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ವಿ. ಅವರೇನು ಮಾಡಿದರು 12 ಜನ ಡೈರೆಕ್ಟರ್ಗಳನ್ನ ಅವರು ಕೂಡ ಇವತ್ತು ಯಾವುದು ಪಕ್ಷ ಭೇದ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಇದರಲ್ಲಿ ಹೋಗೋಣ, ಸಂಘನ ಬೆಳೆಸೋಣ ಅಂತ ತೀರ್ಮಾನ ಮಾಡಿ ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ಎಲ್ಲ ಸದಸ್ಯರು ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ವಿ. ಇವತ್ತು ಈ ಸಂಘ ಬೆಳಿಬೇಕಂದ್ರೆ ಎಲ್ಲರ ಸಹಕಾರನೂ ಮುಖ್ಯ. ಯಾಕಂದರೆ ಯಾರೋ ಒಬ್ಬರು ಕಟ್ಟುವಂಥ ಸಂಘ ಅಲ್ಲ ಇದು, ಎಲ್ಲರ ಸಹಕಾರನೂ ಮುಖ್ಯ. ಇದೇ ರೀತಿ ಈ ಸಂಘವನ್ನು ಬೆಳೆಸೋಣ ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ, ಎಲ್ಲರೂ ಪ್ರೋತ್ಸಾಹನೂ ಇದೇ ಥರ ನೀಡಬೇಕು, ಈ ಸಂಘನ ಬೆಳೆಸೋಣ ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.